ಇಳಿದು ಬಾತಾಯಿ ಅಭಿನಂದನ ಗ್ರಂಥ ವರಕವಿ ಶ್ರೀ ಬೇಂದ್ರೆಯವರ ಕುರಿತು 1977ರಲ್ಲಿ ಪ್ರಕಟ ಆಗಿದೆ. ಅದ್ಭುತವಾದಂಥ ಗ್ರಂಥ. ನಿನ್ನೆ ಎಲ್ಲಿದ್ವಿ ನಾವು? ಆ ಶ್ರೀ ವಾಮನ್ ಬೇಂದ್ರೆಯವರು ಪರಿಚಯ ಮಾಡ್ತಾ 1943ರಲ್ಲಿ ಈ ಮೇಘದೂತ ಪ್ರಕಟ ಆಯಿತು. ಮೇಘದೂತ ಸಾಧನಾ ಪ್ರಕಾಶನಾಲಯದಿಂದ ಆ ಪ್ರಕಟ ಆಯಿತು. ಆ ಶೇಷಗಿರಿರಾವ್ ಕುಲಕರ್ಣಿ ಅನ್ನುವಂಥ ಮಹನೀಯರು ಇದನ್ನು ಪ್ರಕಟ ಮಾಡಿದರು. ಅದರಲ್ಲಿಯ ಮೂರು ಕವನಗಳನ್ನು ಓದ್ತೇನೆ. ಕೇವಲ ಮೂರು, ಆ ನಾಲ್ಕು ಸಾಲಿನ ಕವನಗಳನ್ನು ಓದ್ತೇನೆ. ಭಾವಗ್ರಹಣ, ಭಾವಾನುವಾದ ಅಲ್ಲ ಇದು, ಭಾವಗ್ರಹಣ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಕವಿಯ ಕಮಲ ಕೃತಿಯಲ್ಲಿ ಉಂಡೆ ನಾನೊಬ್ಬ ಭಾವಭೃಂಗ, ಪಕಳೆ ಮಾತು ಉದಿರಾಡಬಹುದು ತುಂಬೀತು ಸ್ವಾಂತರಂಗ, ತೋಳುಗೀಳು ಸಡಲೀತು ಪ್ರಿಯರ ಸುಸ್ನಿಗ್ಧ ಬಂಧದಲ್ಲೂ, ಪ್ರಾಣ ತುಂಬುವ ಅಧರ ಪಾನ ಇಳಿದೀತೆ ಉದರದಲ್ಲೂ. ಎಷ್ಟೊಂದು ಅದ್ಭುತವಾದ ಅರ್ಥಗರ್ಭಿತವಾದಿದು ಅದು. ಆಮೇಲೆ ಆ ಮೇಘಗ ಆ ಯಕ್ಷ ಹೇಳ್ತಾನೆ, ಹೋಗು ಹೋಗು, ನನ್ನ ಹತ್ರ ಹೋಗು, ನಮ್ಮೂರಿಗೆ ಹೋಗು. ಹೋಗ್ತದ ಮೇಘ. ಬೆಳಗ ಮುಂಜಾನೆ ಭಾಳಕಿ ಮುಂಜಾನೆ ಇನ್ನೂ ನಶಿಕ್ಲೆ ಬೆಳಗಾಗಿರೋದಿಲ್ಲ, ಹೋಗ್ತದ. ಆಕಿನ ನನ್ನ ಹೆಂಡತಿ ಯಕ್ಷಿ ಮಲಗಿರ್ತಾಳೆ, ಎಬ್ಬಿಸ್ಬೇಡ, ಗುಡುಗು ಹಾಕಬೇಡ. ಎಷ್ಟು ಚಂದ ಬರ್ದಾರ ನೋಡಿ, ಇದೊಂದು ಓದ್ತೇನೆ. ಭಾಳ ಚಂದ ಬರ್ದಾರೆ. ಉತ್ತರ ಮೇಘದೊಳಗೆ 44ನೇ ಪವನ. ನೀನು ಹೋದ ಆ ಹೊತ್ತೆ ನಿದ್ದೆ ಚಿತ್ತೈಸಿ ಅವಳ ನೋಡ. ಆಕೆ ನಿದ್ದೆ ಬಂದಿರಬಹುದು ಪಾಪ, ಇಡೀ ರಾತ್ರಿ ನನ್ನನ್ನು ನೆನಪಿಸ್ಕೊತ ಮಲಗಿರೋದಿಲ್ಲ. ಆ ಮುಂಜಾನೆ ಬೆಳಗಿನ ಪ್ರಹರದಲ್ಲೇ ಆಕೆ ಮಲಗಿರ್ತಾಳೆ. ಮೇಘರಾಜ ದಯಮಾಡಿ ತಡೆಯೋ ಹುಸಿಗುಡುಗು ಹಾಕಬೇಡ, ಹೇಗೋ ಕನಸಿನಲ್ಲಿ ಸೇರಿ ನನ್ನ ಮುಗಿಬಿದ್ದು ಕೊರಳ ಹುಚ್ಚಿ, ಎದ್ದಾಳು ಬಾಲೆ ಬಿದ್ದಾಳು ಬೆದರಿ ಕೈ ಮಲಕು ಬಿಚ್ಚಿ ಬೆಚ್ಚಿ. ಅದ್ಭುತ ಅಲ್ಲ? ಅವ ಯಕ್ಷ ಸಂದೇಶ ಕೊಡ್ತಾನೆ. ಅದೆಲ್ಲ ಮುಂದೆ ಹಾಡುಗಳವ. ಕೃತಜ್ಞತೆ ಅಂಥೇಳಿ ಕೊನೆಯ ಒಂದು ಈ ಪದ್ಯವನ್ನು ಓದ್ತೇನೆ. ಕೃತಜ್ಞರಾಗ್ತಾರೆ ಕಾಳಿದಾಸಗ ಯಾವ ರೀತಿ ಎಂಬುದನ್ನು ಬೇಂದ್ರೆ ಇಷ್ಟೆಲ್ಲ 143 ಬರೆದು ಇನ್ನು 144ನೇ ಕವನ.
ಹಿಂದಾಗಲಿಲ್ಲ ಮುಂದಾಗಲಾರ ಕವಿ ಕಾಳಿದಾಸ ನೀನು, ಶೃಂಗಾರದಿಂದೆ ನವಭಕ್ತಿ ರಸವ ಹೊಮ್ಮಿಸುವ ದಿವ್ಯ ಭಾನು. ರಸವತಿಯು ನಿನ್ನ ಸರಸ್ವತಿಯು ಸವಿಗೆ ತುಟಿ ಮುದ್ದು ಹಾಲು ಜೇನು, ಕನ್ನಡದೊಳಿಂದು ಕನ್ನಡಿಸಿದಂತೆ ಮೂಡಿವರಳಿಲ್ಲಿ ತಾನು. ಕನ್ನಡದೊಳಿಂದು ಕನ್ನಡಿಸಿದಂತೆ ಮೂಡಿರುವಳಿಲ್ಲಿ ತಾನು. ಅದ್ಭುತ ಅಲ್ವಾ? ಅದ್ಭುತ. ಮುಂದೆ ಸೊಲ್ಲಾಪುರಕ್ಕೆ ಹೋಗ್ತಾರೆ ಬೇಂದ್ರೆಯವರು ತಮ್ಮ ಸಂಸಾರ ಸಮೇತ. ದೊಡ್ಡ ಮನೆ ಹಿಡಿದು ಬಿಡ್ತಾನೆ ಅವ್ರ ಹಿರಿಯ ಮಗ ರಾಮಚಂದ್ರ, ದೊಡ್ಡ ಮನೆ ಹಿಡಿದು ಬಿಡ್ತಾನೆ. ಆ ದೊಡ್ಡ ಮನೆಯಾಗ ಸಾಕಷ್ಟು ರೂಮ್ಗಳಿರ್ತಾವೆ. ಆ ಸಾಕಷ್ಟು ರೂಮ್ಗಳಲ್ಲಿ ಎಲ್ಲರೂ ಒಂದೊಂದು ರೂಮ್ ಹಂಚ್ಕೊಂಡು ಚೆಂದಾಗಿರ್ತಾರೆ. ಅದೇ ಮುಂದೆ ಅವರಿಗೆ ದೊಡ್ಡ ಒಂದು ಅಪಾಯವನ್ನು, ಜೀವನದೊಳಗೆ ದೊಡ್ಡ ಒಂದು ದುಃಖವನ್ನು ತಂದು ಬಿಡ್ತದೆ ನೋಡಿ. ಹೆಂಗೆ ಅಂತಂದ್ರೆ ಆಶ್ಚರ್ಯ ಅನ್ನಿಸ್ತದೆ. ಅಲ್ಲೇ ವಿಷಮ ಶೀತ ಜ್ವರ ಅಂದರೆ ಟೈಫಾಯ್ಡ್ ಹಬ್ಬಿರ್ತದೆ. ಟೈಫಾಯ್ಡ್ ಹಬ್ಬಿರ್ತದೆ. ಹೆಂಗೆ ಟೈಫಾಯ್ಡ್ ಹಬ್ಬಿಟ್ಟಿರ್ತದೆ ಅಂತಂದ್ರೆ ಎಲ್ಲರನ್ನೂ ಆವರಿಸ್ತದೆ. ಊರಿನ ಮಂದಿಗೆ ಆವರಿಸಿಬಿಟ್ಟಿರ್ತದೆ ಟೈಫಾಯ್ಡ್. ಆವಾಗ ಏನು ಮಾಡೋದು? ನಾವೆಲ್ಲ ಉತ್ಸಾಹದಿಂದ ಇರ್ತಾರೆ. ಕೂಸು 7-8 ತಿಂಗಳ ಕೂಸು ಆನಂದ, ಅವನ ಪ್ರಕೃತಿ ಕೆಟ್ಟು ಹೋಗ್ತದೆ. ತಾಯಿ ಹತ್ತಿರ ಇರ್ತಾನೆ. ಏನು ಮಾಡೋದು? ತಾಯಿಗೊಂದು ಕನಸು ಬೀಳ್ತದ, ಏನೋ ಆತು, ನಮ್ಮ ಯಾರೋ ಬಂದರು ಬಂದರು ಯಮ ಅಂತ ಬಂದ ಅಂತ ಹೇಳ್ತದೆ. ಆವಾಗ ಎಚ್ಚರ ಆಗ್ತದೆ, ಅಲ್ಲ ಅಲ್ಲ, ದೇವರ ಮೇಲೆ ಭಾರ ಹಾಕಿ ಜೀವನ ಸಾಗಿಸೋಣ ಅಂತವೆಲ್ಲ ಕನಸು ನಂಬೇಡ ಅಂತ ಹೇಳ್ತಾರೆ. ಆವಾಗ ಅವ್ರು ಜಾರಿ ಬೀಳ್ತಾರೆ ಆ ಪಾಪ ಆ ಬೇಂದ್ರೆ ಅವ್ರ ಹೆಂಡತಿ. ಆವಾಗ ಮುಂದೆ ಆ ಜಾರಿ ಬಿದ್ದ ನೆವಾಗಿ ಮುಂದೆ ಎಷ್ಟೋ ಒಂದು 2-3 ದಶಕಗಳ 2 ದಶಕಗಳ ಅವ್ರ ನೋವನ್ನು ಅನುಭವಿಸ್ತಾರಂತೆ. ಏನಾಗ್ತದೆ ಆನಂದ ಟೈಫಾಯ್ಡ್ನಿಂದ ತೀರ್ಕೊಂಡು ಬಿಡ್ತದೆ ಪಾಪ ಕೂಸು. 8 ತಿಂಗಳ ಕೂಸು ತೀರ್ಕೋತದೆ ಪಾಪ. 8 ತಿಂಗಳ ಕೂಸು ತೀರ್ಕೋತದೆ. ಎಲ್ಲರ ಆನಂದಕ್ಕೆ ಬರೆ ಕೊಟ್ಟಂತಾಯಿತು. ಸಾಯುವುದಕ್ಕಿಂತ ಕೆಲವು ದಿವಸ ಮೊದಲು ಅವನ್ನ ಎತ್ಕೊಂಡು ಬೇಂದ್ರೆ ಅವ್ರು ತಿರುಗಾಡ್ತಾ ಇದ್ರಂತೆ. ಎಲೆ ಅಡಿಕೆ ತಿಂತಿದ್ರಂತೆ. ನನಗೂ ಚೂರು ನನಗೂ ಚೂರು ಅಂತ ಅದಕ್ಕೆ ಬಾಯಿ ಮಾಡ್ತೆ, ನಿನಗೆ ಆರಾಮಿಲ್ಲ, ನಿನಗೆ ಕೊಡಲ್ಲ ಅಂಥೇಳಿ ಬೇಂದ್ರೆ ಅವರು ಸ್ವಲ್ಪ ತಾವು ಜೋರಾಗಿ ಹೇಳಿದರು ಅಂತ ಬರೆದಿಟ್ಟಾರೆ ಅವ್ರಿಗೆ. ಆ ಮಗು ತೀರ್ಕೊಂಡ 8ನೇ ದಿವಸ ಅವರ ಹಿರಿಯ ಮಗ ರೀ, 20 ವರ್ಷದ ರಾಮಚಂದ್ರನಿಗೂ ಆ ಜಡ್ಡು ವಿಷಮ ಶೀತ ಜ್ವರ, ಟೈಫಾಯ್ಡ್ ಅಟ್ಯಾಕ್ ಆಗಿಬಿಡ್ತು. ವಿಷಮ ಶೀತ ಜ್ವರ, ಟೈಫಾಯ್ಡ್ ಅಟ್ಯಾಕ್ ಆಯಿತು. ಏನು ರಾಮ ತೀರ್ಕೊಂಡ್ರು, ಸತ್ತರು. ನನಗೇನು ಗೊತ್ತಾಗಲಿಲ್ಲ ಅವಾಗ. ನಾನು ಎಷ್ಟು ವರ್ಷದವಿದ್ದೆ, 8-9 ವರ್ಷದವಿದ್ದೆ, ನನಗೆ ತಿಳುವಳಿಕೆನೇ ಇದ್ದಿದ್ದಿಲ್ಲ ಅಂತಾರೆ ವಾಮನ್ ಬೇಂದ್ರೆ ಅವರು. ನನಗೂ ಜ್ವರ ಬಂದಿತ್ತು, ನನ್ನ ತಂಗಿಗೂ ಜ್ವರ ಬಂದಿತ್ತು ಅಂತ ಏನು ಮಾಡೋದು, ದಿಗ್ಭ್ರಮೆಗೊಂಡು ಬಿಟ್ಟರು. ಯಾರು? ಬೇಂದ್ರೆಯವ್ರು. ಏನು ಮಾಡಬೇಕಪ್ಪ ಅಂತ ದುಃಖ ತುಂಬಿ ಒದ್ದಾಡ್ಲಿಕ್ಕತ್ತಿದ್ರು. ಆವಾಗ ಆ ಸೊಲ್ಲಾಪುರದಲ್ಲಿ ವಾಸವಾಗಿದ್ದಂಥ ಶಾನಬಾಗ್ ಅಂತ ಒಬ್ಬ ಜಡ್ಜ್ ಮಹನೀಯರು, ಅವ್ರಿಗೆ ಗೊತ್ತಾಯ್ತು ಬೇಂದ್ರೆಯವರ ಒಂದು ಆ ಮಹಾನ್ ವ್ಯಕ್ತಿತ್ವ ಪರಿಚಯ ಇತ್ತು ಅವ್ರಿಗೆ. ಸ್ವಲ್ಪ ಬಂದು ಮನೆ ತನಕ ಬಂದರು, ಎಲ್ಲರನ್ನು ಕರ್ಕೊಂಡು ಹೋಗಿ ದವಾಖಾನಿಗೆ ಹಾಕಿ ಉಪಚಾರವನ್ನು ಮಾಡಿಸಿದಂಥ ಮಹನೀಯರು ಯಾರು? ಶಾನ್ಭಾಗ್ ಅನ್ನೋರು. ಈ ಹಾಡು ಪಾಡು ಕವನ ಸಂಕಲನ, ಹಾಡು ಪಾಡು ಹೆಸರ ಹೆಂಗದ ನೋಡ್ರಿ. ಹಾಡು ಪಾಡು ಕವನ ಸಂಕಲನದಲ್ಲೇ ಹಾ ಆನಂದ ಅಂಥೇಳಿ ಒಂದು ಕವನವನ್ನು ಬರ್ದಾರ. ನೀನೊಂದೇ ಬಂದೆ ಬಂದಂದಿ ನಿಂದೆ ಒಂದೊಂದು ಚಂದ ಬಿಸವಂದ ಆನಂದ, ನಿನ್ನೊಡನೆ ಭೋಗ ನಿನ್ನೊಡನೆ ರೋಗ ನಿನ್ನೊಡನೆ ಯೋಗ ಎಲೆ ಕಂದ ಆನಂದ. ಮಂಗಲೆಗೆ ಮಾಟ, ಏನಾಗಿದ್ದಿ ತಂಗಿ ಅಕ್ಕ, ಮಂಗಲೆಗೆ ಮಾಟ ಬಾಳನಿಗೆ ಬಿನದ ಪಂಢರಿಗೆ ಮಮತೆ ಮಕರಂದ ಆನಂದ, ರಾಮನಿಗೆ ಮಾತ್ರ ಏನೇನೋ ಎನಿಸಿ ನಗೆ ದೋಟದಾಟದಾಟ. ಸೊನ್ನಲಿಗೆಯಲ್ಲಿ ಮಣ್ಣಗೂಡಿತನ ನಿನ್ನನ್ನು ಕಾಳನೆ ಕೊಂದ. ಆನಂದ ನಿನ್ನಣ್ಣ ರಾಮಗಾರಾರಮಿಲ್ಲ ಹಿಂದಿಂದ ಹೊರಟ. ಏನು ನೋಡಿ ಕವಿತ್ವ ಶಕ್ತಿಯನ್ನು ಎಂತಾದದ. ಇಲ್ಲಿ ಮುಂದೆ ರಾಮ, ಇದು ಮುಂದೆ ಪಾಡುವಂತ ಒಂದು ಕವನ ಸಂಕಲನದ ಕವನ ಖಂಡಕಾವ್ಯ. ತಮ್ಮ ಆ ರಾಮಚಂದ್ರ 20 ವರ್ಷದ ಮಗನನ್ನು ಕಳೆದುಕೊಂಡಂಥ ಬೇಂದ್ರೆಯವರು ಬರೆದಿಟ್ಟಂಥ ಕವನ ಸಂಗ್ರಹ ಈ ಹಾಡು ಪಾಡುದಲ್ಲೇ ಮುದ್ರಣಗೊಂಡದ. ಅವಾಗ 1900 ಬಹುಶಃ ಯಾವ 53 ರೀ, 53 ನಾಲ್ಕು ಸಾಲಿನ ಪದ್ಯಗಳನ್ನು ಆ ರಾಮನ ಹೆಸರಲ್ಲೇ ಬರೆದಾರ. ರಾಮಚಂದ್ರ ಬಹಳ ಪ್ರತಿಭಾನ್ವಿತ ವ್ಯಕ್ತಿ, ಕವಿತಾಶಕ್ತಿಯಲ್ಲಿ ಬೇಂದ್ರೆಯವರಿಗೆ ಸರಿಸಮಾನವಾದಂಥ ವ್ಯಕ್ತಿಯಾಗಿದ್ದರಂತ ರಾಮಚಂದ್ರ, ತರುಣ ರಾಮಚಂದ್ರ, ನಾಟಕಕಾರ ಎಲ್ಲ ಪ್ರತಿಯೊಂದರಲ್ಲಿ ಅತ್ಯಂತ ಬೇಂದ್ರೆಯವರನ್ನು ಸರಿಸಮಾನವಾಗಿದ್ದಂಥ ವ್ಯಕ್ತಿ, ಪ್ರೀತಿಯ ವ್ಯಕ್ತಿ ಆತ ಹೋಗಿಬಿಟ್ಟ. ಎಷ್ಟು ದುಃಖ ಆಗಿರಬೇಕು ತಾಯಿ ತಂದರಿಗೆ, ಅದನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ರಾಮ ರಾಮ ಏನು ಆಯಿತು ಆಯಿತಾಯಿತು ಹೋಯಿತು ಅಹುದೇ ಹೋಯಿತು ಅಲ್ಲವೆನಲೇ ಇಲ್ಲ ಆದದ್ದಾಯಿತು. ಸೂರ್ಯಚಂದ್ರರ ಕಳೆದುಕೊಂಡಿ ಕಣ್ಣು ತಾರಗೆ ನೋಡುತ್ತ, ಕತ್ತಲೆಗೆ ಬೆಳಕೆಂದು ನಂಬುತ ಕಾದ ಹಾಗಿದೆ ಪಾಡುತ್ತಾ. ಇನ್ನೂ 2-3 ಕವನಗಳನ್ನು ಬರೆದಿದ್ದಾರೆ. ಇನ್ನೂ 2-3 ಕವನಗಳನ್ನು ವಾಚಿಸೋದಿದೆ. 53 ಕವನಗಳಲ್ಲಿ ಪ್ರತಿಯೊಂದನ್ನು ನಾವು ಹೃದಯ ತುಂಬಿದ ಭಾವನೆಯಿಂದ ಹಾಡಬಹುದು, ತಿಳ್ಕೊಳ್ಬಹುದು. ನಮಸ್ಕಾರ, ಮತ್ತೆ ನಾಳೆ.